ನಮಸ್ತೆ, Vinoda creative channelಗೆ ಸ್ವಾಗತ. ಸ್ವಲ್ಪ ದೂರದಿಂದ ತೆಗೆದ್ರೆ ಚೆನ್ನಾಗಿ. ಸೊಪ್ಪು ಕಿತ್ಕೊಂಡು ಹೋಗೋಣ. ಅಪ್ಪಾಜಿ ಔಷಧಿ ಹುಲ್ಲು ಹೊಡಿತಾರೆ, ಔಷಧಿ ಹೊಡಿತಾರಂತೆ ಹುಲ್ಲಿಗೆ. ಹುಲ್ಲಿನ ಔಷಧಿ ಹೊಡಿತಾರಂತೆ. ಅದಕ್ಕೆ ಸೊಪ್ಪು ಕಿತ್ಕೊಂಡು ಹೋಗೋಣ. ಮಸೊಪ್ಪು ಕಿತ್ತು ನೋಡಿ, ಚೆನ್ನಾಗಿರೋದೇ ಸ್ವಲ್ಪ ಕಿತ್ಕೊಂಡು ಹೋಗ್ಬಿಟ್ಟು ಮಸೊಪ್ಪು ಮಾಡೋಣ. ನೋಡಿ, ಎಲ್ಲ ರೋಗ ತಗಲಿದೆ ಅದಕ್ಕೆ. ಇದು ಹುಲ್ಲಿಗೂ ಎರಡಕ್ಕೂ. ನೋಡಿ, ಸೊಪ್ಪು ಇದು ಬಸ್ಸಾರಿಗೆ ಚೆನ್ನಾಗಿರುತ್ತೆ. ನೋಡಿ ಬಂಧುಗಳೇ, ಈ ಸೊಪ್ಪು ಬಸ್ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಹೋಗೋಕೆ ಬಂದಿದ್ದೀನಿ. ಅದು ಕತೆ.
ಈ ಸೊಪ್ಪು ಎಷ್ಟು ಚೆನ್ನಾಗಿದೆ. ಹಸುಗಳಿಗೆ ಹುಲ್ಲು ಕಿತ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊಪ್ಪು ನೋಡಿದ್ರೆ ಬಿಡೋಕ್ಕಾಗ. ಹಸುಗಳಿಗೆ ಹುಲ್ಲು ಕಿತ್ಕೊಂಡು ಹೋಗೋಣ ಅಂತ ಬಂದೆ ಬಂಧುಗಳೇ. ಈ ಸೊಪ್ಪು ನೋಡಿದ್ರೆ ಬಿಡೋ ಮನಸ್ಸೇ ಬರಲಿಲ್ಲ. ಅದರಿಂದ ಹಂಗೆ ಕಿತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಸ್ಸಾರಿಗೆ ಕಿತ್ಕೊಂಡು ಬಿಡಿಸ್ಕೊಂಡು ಸೊಪ್ಪೆಲ್ಲ ಕಿತ್ಕೊಳ್ತಾ ಇದ್ದೀನಿ. ಅದರಿಂದ ಸೊಪ್ಪು ಕಿತ್ಕೊಂಡು ಹೋಗೋಕ್ಕೆ ನಾನು ಕವರು, ಬ್ಯಾಗು ಆ ಥರ ಏನೂ ತಂದಿಲ್ಲ. ನಾವು ಕೆಲಸ ಮಾಡಬೇಕಾದ್ರೆ ಹಿಂಗೆ ಮಾಡ್ತಾ ಮಾಡ್ತಾ ಕೆಲಸ ಮಾಡ್ಕೊತ ಮಾಡ್ಕೊತ ಹಂಗೆ ಏನಾದ್ರು ಸಿಕ್ಕಿದಾಗ ಸೊಪ್ಪು ತರಕಾರಿನ ತಗೊಂಡು ಹೋಗ್ಬಿಟ್ಟು ಮನೇಲಿ ಮಾಡ್ಕೊತೀವಿ ಫ್ರೆಶ್ಶಾಗಿ. ಸೊಪ್ಪಿಗಂತಲೇ ಒಂದು ಸಲ, ತರಕಾರಿಗಂತಲೇ ಒಂದು ಸಲ ಏನು ಬರೋದಿಲ್ಲ ನಾವು ತೋಟದೊಳಕ್ಕೆ. ಈ ಥರ ಕೆಲಸ ಮಾಡ್ತಾ ಮಾಡ್ತಾ ಏನು ಸಿಕ್ಕಿದ್ರೂ ಅದನ್ನ ಹಂಗೆ ತೊಗೊಂಡೋಗಿ ಮನೇಲಿ ಇಟ್ಕೊಂಡು ಆವಾಗಿಂದ ಆವಾಗೆ ತೊಗೊಂಡೋಗಿ ಫ್ರೆಶ್ಶಾಗಿ ಮಾಡ್ಕೊತೀವಿ. ಬಸ್ಸಾರು ಕಿತ್ಕೊಳ್ತಾ ಇದ್ದೀನಿ ಸೊಪ್ಪು. ತಗೊಂಡೋಗಿ ವಾರಾನ್ಗಟ್ಲೆ ಫ್ರಿಜ್ಜಲ್ಲಿಟ್ಟು ಮಾಡ್ಕೊಳ್ಳಲ್ಲ. ಆ ಟೈಮ್ಗೆ ಆವಾಗ, ಅವತ್ತಿಗೆ ಆವಾಗ ತಗೊಂಡೋಗ್ಬಿಟ್ಟು ಈ ಥರ ಮಾಡ್ಕೊಂಡು ತಿಂತೀವಿ. ನೀವು ಯಾರಾದರೂ ಇಂಥ ಅದೃಷ್ಟವಂತರಿದ್ದರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾವು ಇದೇ ಥರ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಇನ್ನು ಕೆಲವ್ರಿಗೆ ಹಳ್ಳಿ ಜೀವನ ಹಿಡಿಸ್ದೇ ಇರ್ಬೋದು, ಅಂಥವ್ರು ಕಮೆಂಟ್ ಮುಖಾಂತರ ತಿಳಿಸಿ, ನಮ್ಗೆ ಈ ಥರ ಜೀವನ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು. ನಾವೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅವ್ರವ್ರ ಇಷ್ಟ ಅವ್ರದ್ದು. ತೋರಿಸಿ. ಹೋದ ಸಲ ಇದರಲ್ಲಿ ಟೊಮೊಟೊ ಹಾಕಿದ್ವಿ ಬಂಧುಗಳೇ, ನೋಡಿ. ಅದಕ್ಕೆ ಟೊಮೊಟೊ ಹಣ್ಣೆಲ್ಲ ಕೊಳ್ತೋಗಿರುತ್ತಲ್ಲ, ತುಂಬ ಟೊಮೊಟೊ ಗಿಡಗಳು ಹುಟ್ಟುಬಿಟ್ಟಿದೆ. ಈಗ ಹುಲ್ಲಿನ ಔಷಧಿ ಏನಾದ್ರು ಹೊಡೆದ್ರೆ ಹೋಗುತ್ತೋ ಹೆಂಗೋ ನೋಡಬೇಕು, ಏನಾಗುತ್ತೋ. ನೋಡಿ ಸೊಪ್ಪು ಕೀಳ್ತಾ ಕೀಳ್ತಾ ಏನು ಸಿಕ್ಕಿದ್ರು, ಯಾವ ಸೊಪ್ಪು ಸಿಕ್ಕಿದ್ರು, ಯಾವ ಸೊಪ್ಪು ಸಿಕ್ಕಿದ್ರು ಈ ಥರ ಬೆರಕೆ ಸೊಪ್ಪು ಕಿತ್ಕೊಂಡೋಗಿ ಮಾಡ್ಕೊತೀವಿ, ಮಸೊಪ್ಪಾಗಲಿ ಬಸ್ಸಾರಾಗಲಿ. ನೋಡಿ, ಇದೆಲ್ಲ ಟೊಮೊಟೊ ಗಿಡನೇ.
ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡಿ. ಸಾಯಂಕಾಲ ಆಗಲೇ 5 ಈಗ ಟೈಮು. ತಗೊಂಡೋಗಿ ಈಗ ಬಿಡಿಸ್ಬಿಟ್ಟು ಬಸ್ಸಾರು ಮಾಡಿ ಮುದ್ದೆ ಮಾಡಿ ತಿಂದರೆ ಅದ್ರ ಮಜಾನೇ ಬೇರೆ. ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ ಬಂಧುಗಳೇ. ಮತ್ತೆ ಹೋಗ್ತಾ ಇರ್ತೀವಿ, ಸುಮ್ಮನೆ ಬರೀ ಮಾತಾಡೋದೇ ಆಯ್ತಲ್ಲ, ಸೊಪ್ಪು ಕಿತ್ಕೊಳ್ಳೋದು ಬೇಡ. ಸೊಪ್ಪಲ್ಲಿ ಹೇರಳವಾದ ಪೋಷಕಾಂಶಗಳಿರ್ತವೆ. ಇದನ್ನ ಡೈರೆಕ್ಟಾಗಿ ಮಾಡ್ಕೊಂಡು ತಿನ್ನೋದು ಬಿಟ್ಟು ತಗೊಂಡೋಗಿ ಮತ್ತೆ ಫ್ರಿಜ್ಜಲ್ಲಿಟ್ಟು ಒಂದು ವಾರ ಬಿಟ್ಟು ಮತ್ತೆ ತಿಂದರೆ ಅದರಲ್ಲಿ ಏನು ಪೋಷಕಾಂಶಗಳು ಉಳಿಯೋದಿಲ್ಲ. ಆದ್ದರಿಂದ ಈ ಥರ ಫ್ರೆಶ್ ಆಗಿ ಕಿತ್ಕೊಂಡೋಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಬಂಧುಗಳೇ. ಯಾವ್ದ್ಯಾವುದೋ ನೀರುಗಳಲ್ಲಿ ಬೆಳೆದು ಅದನ್ನ ತಂದು ಮತ್ತೆ ಒಂದು ವಾರ ಫ್ರಿಜ್ಜಾಗ ಕ್ಲೀನ್ ಮಾಡಿ ಇಟ್ಬಿಟ್ಟು ಮಾಡ್ಕೊಂಡು ತಿಂದರೆ ಅದರಲ್ಲಿ ಏನು ಪೋಷಕಾಂಶಗಳು ಸಿಗೋದೇ ಇಲ್ಲ ನಮಗೆ ದೇಹಕ್ಕೆ. ಆದ್ದರಿಂದ ಈ ಥರ ಫ್ರೆಶ್ ಆಗಿ ಆವಾಗಿಂದ ಆವಾಗ ತೊಗೊಂಡೋಗ್ಬಿಟ್ಟು ಮಾಡ್ಕೊಂಡು ತಿಂತೀವಿ. ನಮ್ಗೆ ಹಳ್ಳಿಯವ್ರಿಗೆ ಈ ಥರ ಇಷ್ಟ, ನಿಮಗೆ ಸಿಟಿಯವ್ರಿಗೆ ಯಾವ ಥರ ಇಷ್ಟನೋ ಕಮೆಂಟ್ ಮುಖಾಂತರ ಹಂಚ್ಕೊಳ್ಳಿ ನಮ್ಮ ಜೊತೆ. ನಾವೇನು ಬೇಜಾರು ಮಾಡ್ಕೊಳ್ಳೋದು ಇಲ್ಲ, ನಮ್ಗೆ ಬೇಜಾರಾಗೋದು ಇಲ್ಲ, ಯಾಕಂದರೆ ಅವ್ರವ್ರ ಇಷ್ಟ ಅವ್ರವ್ರಿಗೆ. ಹಳ್ಳಿಯವ್ರು ಯಾರೆಲ್ಲ ಈ ಥರ ಮಾಡ್ತಿರ್ತೀರ, ನಾವು ಇದೇ ಥರ ಮಾಡ್ತೀವಿ, ನಾವು ಹಳ್ಳಿಯವರು ಅಂತೇಳ್ಬಿಟ್ಟು ಒಂದು ಕಮೆಂಟ್ ಮುಖಾಂತರ ನಮ್ಮ ಜೊತೆ ಹಂಚ್ಕೊಳ್ಳಿ. ಇದನ್ನೆಲ್ಲ ಬಿಡಿಸ್ಕೋಬೇಕು ಇನ್ನು ಮನೆ ಹತ್ರ ತಗೊಂಡೋಗಿ. ಮನೇಲಿ ಜಾಸ್ತಿ ಕೆಲಸ ಇದೆ. ಆ ಕಡೆ ಹೊತ್ತು ಮುಳುಗ್ತಾ ಇದೆ, ಟೈಮ್ ಆಗ್ತಿದೆ. ಆ ಕಡೆ ಹೊತ್ತು ಮುಳುಗ್ತಾ ಇದೆ, ಟೈಮ್ ಆಗ್ತಾ ಇದೆ, ಮನೆಗೆ ಹೋಗ್ತಾ ಇದೆ, ಮನೆಯಲ್ಲಿ ಕೆಲಸ ಇದೆ. ಆದರೆ ಈ ಸೊಪ್ಪು ಬಿಟ್ಟು ನೋಡಿದ್ರೆ ಬಿಟ್ಟು ಹೋಗೋಕೆ ಮನಸ್ಸೇ ಬರ್ತಾ ಇಲ್ಲ. ನಾನು ಹೆಚ್ಚಾಗಿ ಸೊಪ್ಪು ಬಳಸ್ತೀನಿ ಬಂಧುಗಳೇ. ಅದರಿಂದ ಪ್ರತಿದಿನ ಪಲ್ಯ ಮಾಡೇ ಮಾಡ್ತೀವಿ ನಮ್ಮ ಮನೇಲಿ ಕಂಪಲ್ಸರಿ. ಒಂದಿನ ತಪ್ಪಿದ್ರು ಎರಡನೇ ದಿವಸನಾದರೂ ಕಂಪಲ್ಸರಿ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ ಸೊಪ್ಪಿನ ಪಲ್ಯ. ಬರೀ ಸೊಪ್ಪಿನ ಪಲ್ಯನೇ ಹೆಚ್ಚಾಗಿ ಮಾಡೋದು ನಾನು. ಯಾವುದೋ ಒಂದು ಸೊಪ್ಪು ಒಟ್ಟಲ್ಲಿ ಈ ಥರದ್ದು ಸೊಪ್ಪೆ ಇಂಥ ಸೊಪ್ಪೆ ಅಂತೇನಿಲ್ಲ.
ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ತೀನಿ, ಈ ಥರ ಬೆರಕೆ ಸೊಪ್ಪಿನ ಪಲ್ಯ ಮಾಡ್ತೀನಿ, ದಂಟಿನ ಸೊಪ್ಪು, ಯಾವ ಸೊಪ್ಪು ನಮ್ಮ ತೋಟದಲ್ಲಿದ್ದರೆ ಆ ಸೊಪ್ಪು ಕಿತ್ಕೊಬಂದು ಕಂಪಲ್ಸರಿ ವಾರದಲ್ಲಿ 3-4 ಸಲಿನಾದರೂ, ಎಷ್ಟು ಬೇಸಿಗೆ ಸೊಪ್ಪು ಸಿಕ್ಕಿಲ್ಲ ಅಂದರೆ ಒಂದು 3-4 ಸಲನಾದರೂ ವಾರದಲ್ಲಿ ಮಾಡೇ ಮಾಡ್ತೀನಿ ಬಂಧುಗಳೇ. ಯಾಕಂದರೆ ನನಗೆ ಹುಷಾರಿಲ್ದಿದ್ದಾಗಲಿಂದ ಅಭ್ಯಾಸ ಮಾಡಿಕೊಂಡು ನಮ್ಮ ಮನೇಲಿ ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ಪಲ್ಯ ಇರಲೇಬೇಕು, ಬರೀ ಸೊಪ್ಪಿನ ಪಲ್ಯ ಇಲ್ಲ ಬೇಳೆ ಹಾಕಿ ಸೊಪ್ಪಿನ ಪಲ್ಯನಾದರೂ ಯಾವುದಾದ್ರೂ ಯಾವ ರೀತಿ ಮಾಡಿದ್ರೂ ತಿಂತಾರೆ ನಮ್ಮ ಮಕ್ಕಳು.